ಮರೆತು ಹೋಯಿತೆ ಜನ್ಮ ನೀಡಿದ ತಂದೆ ತಾಯಿಯ ವಾತ್ಸಲ್ಯ, ಮರೆಯಾಯಿತೆ ಸಂತೋಷದಿ ಹಾಡಿ ಕುಣಿದ ಆ ಗಳಿಗೆ, ಮರೆಯಾಯಿತೆ.
ಲೇ, ಏನೋ ಏನೋ ಇದು ನಿನ್ನ ಅವತಾರ?
ಏನಪ್ಪ ಏನಪ್ಪ ಇದೆಲ್ಲ? ಒಂದ್ರ ಮೇಲೊಂದು ನೋವು ಕೊಡ್ತಾನೆ ಇದ್ದೀರಾ, ಅದ್ರಲ್ಲೊಂದು ನೀವು ಬೇರೆ. ಯಾಕ್ರೋ ಯಾಕೆ ನಿಮಗೆ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಜೀವನದಲ್ಲಿ ಸತ್ತೋಗಿದ್ರು ಅಂತ ತಿಳ್ಕೊಂಡಿದ್ದೀರಾ? ಯಾಕ್ರೋ ಹಿಂಗ್ ಮಾಡ್ಕೊಂಡ್ರಿ?
ಅವರು ಹುಟ್ಟಿರೋದೇ ನಮ್ಗೆ ನೋವು ಕೊಡಕ್ಕೆ ಅಂತ ಬಿಡೆ, ಅನುಭವಿಸೋಣ ಬಿಡು. ನನ್ನ ಮಕ್ಕಳು ಬಾಳು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ನಾನು ಆಸೆ ಪಟ್ಟಿದ್ದೇ ಪಟ್ಟಿದ್ದು. ಮಗಳ ಬದುಕನ್ನ ದೇವ್ರು ಮುರಿದ್ರೆ ಇವನು ಬಾಳನ್ನ ಇವನೇ ಮುರ್ಕೊಂಡ್ಬಿಟ್ಟಿದ್ದಾನೆ.
ಅಪ್ಪ, ತಪ್ಪಾಗಿದೆ ನಿಜ ಕಣಪ್ಪ. ನಿನ್ ಮಗ ಯಾಕೆ ತಪ್ಪು ಮಾಡ್ದ, ಏನಕ್ಕೆ ತಪ್ಪು ಮಾಡ್ದ ಅಂತ ತಿಳಿದಾನೆ ಮಾತಾಡ್ಬೇಡಪ್ಪ. ಅಪ್ಪ, ಅಮ್ಮ, ದೀಪ ನನ್ನನ್ನು ಲವ್ ಮಾಡಿದ್ಲು ಅಂತ ಒಂದೇ ಒಂದು ಕಾರಣಕ್ಕೆ ಅವರಪ್ಪ ಮನೆ ಬಿಟ್ಟು ಹೊಡೆದು ಬಡ್ದು ಓಡಿಸ್ದ ಕಣಪ್ಪ. ಅಪ್ಪ, ಅವಳಿಗೆ ಯಾರಪ್ಪ ದಿಕ್ಕು? ನಾನೆಲ್ಲಪ್ಪ ದಿಕ್ಕು, ನಾನೇ ತಾನೇ ದಿಕ್ಕಾಗಬೇಕು. ನಿಮ್ಮ ದೃಷ್ಟಿಯಲ್ಲಿ ತಪ್ಪಾಗಿದ್ರೆ ಅಪ್ಪ ನನ್ ದಯವಿಟ್ಟು ಕ್ಷಮಿಸ್ಬಿಡಿ ಅಪ್ಪ, ದಯವಿಟ್ಟು ಕ್ಷಮಿಸ್ಬಿಡಿ.
ಅತ್ತೆ ಮಾವ, ಚಿಕ್ಕ ವಯಸ್ಸಿನಲ್ಲೇ ನನ್ನ ತಾಯಿನ ಕಳ್ಕೊಂಡೆ. ಈಗ ಮದುವೆ ಆದ್ಮೇಲೆ ನನ್ನ ತಂದೆ ನನ್ನನ್ನು ಹೊರಗೆ ಹಾಕಿದ್ರು. ತಂದೆ ತಾಯಿ ಇಲ್ದಿರೋ ನನಗೆ ನೀವೇ ತಂದೆ ತಾಯಿ ಅಂತ ನಾನು ಬಂದಿದ್ದೀನಿ. ನೀವ್ ಆಶ್ರಯ ಕೊಡ್ಲಿಲ್ಲ ಅಂದ್ರೆ ನಾನ್ ಸತ್ತೇ ಹೋಗ್ತೀನಿ, ನಾನ್ ಸತ್ತೇ ಹೋಗ್ತೀನಿ.
ರೀ, ಕ್ಷಮಿಸೋದ ಅಂದ್ರೆ?
ಎಲ್ಲ ಮುಗ್ದೋದ್ಮೇಲೆ ಇನ್ನೇನೇ ಉಳ್ಕೊಂಡಿದೆ? ಆರತಿ ಮಾಡಿ ಒಳಗಡೆ ಕರ್ಕೋ.
ಅಪ್ಪ, ಅಪ್ಪ, ನಿಮ್ ಮನ್ಸು ಇಷ್ಟು ಬೇಗ ಕರಗುತ್ತೆ ಅಂತ ಅನ್ಕೊಂಡಿರಲ್ಲಪ್ಪ. ಅಪ್ಪ, ನೀವು ನನ್ನ ಪಾಲಿನ ದೇವ್ರಪ್ಪ, ದೇವ್ರು.
ಹೌದಪ್ಪ ಹೌದು, ಅವ್ರ ದೇವರಾಗಿರೋದಕ್ಕೆ ನಿಮ್ಮನ್ನ ಕ್ಷಮಿಸಿರೋದು. ನೋಡು ಬಾ, ಇಲ್ಲೇ ಬರ್ತೀನಿ.
ದೀಪ, ನೀನ್ ಯಾರಮ್ಮ?
ತಟ್ಟೆ ಬೇಕು ಅಲ್ಲಿ ಯಾರು?
ನಮ್ಮ ಉಗ್ರಪ್ಪನ ಮಗಳು. ಆದ್ರೆ ನಿಮ್ಮಪ್ಪ ಮತ್ತೆ ನಿಮ್ಮಣ್ಣ ದುರ್ಗುಣ ನಿನ್ನಲ್ಲಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಮೊದಲೇ ನಿಮ್ಮ ಅತ್ತೆಗೆ ಹುಷಾರಿಲ್ಲ, ಅವಳ ಮನಸ್ಸನ್ನ ನೋಯಿಸ್ದೆ ಅವಳ ಜೊತೆ ಹೊಂದ್ಕೊಂಡು ಹೋಗಮ್ಮ. ನಿನ್ ಬಾಳು ಬಂಗಾರವಾಗುತ್ತೆ ಕಣಮ್ಮ,
ಆರ್ತಿ ಅವ್ರಿಗೆ
ಬಂಗಾರವಾಗುತ್ತೆ. ನನಗೆ ಸ್ವಲ್ಪ ಕೆಲಸ ಇದೆ. ಶಂಕರ್
ಅಪ್ಪ,
ನಿಮ್ಮಮ್ಮ ಆರತಿ ಬೆಳಗಾದ್ಮೇಲೆ ನಿನ್ನ ಹೆಂಡ್ತಿನ ಒಳಗಡೆ ಕರ್ಕೊಂಡು ಹೋಗಪ್ಪ.
ಹಾ ಅಪ್ಪ, ಹಾ ಆಗ್ಲಿ ಅಪ್ಪ.
ಹೋಗ್ತೀನಿ ಮಾವ, ಒಳಗಡೆ ಹೋಗ್ತೀನಿ. ನಾನು ಒಳಗಡೆ ಹೋದ್ಮೇಲೆ ನಿಮ್ಮನ್ನ ಹೊರಗಡೆ ಹಾಕ್ತೀನಿ. ನಾನು ಬಂದಿರೋದೇ ಅದಕ್ಕೆ ತಾನೆ. ನಿಮ್ಮ ಪಾರಣ್ಣ ಕಣ್ಣೀರಲ್ಲಿ ಕೈ ತೊಳೆದು ನಾವ್ ಯಾಕಾದ್ರೂ ಈ ಭೂಮಿ ಮೇಲೆ ಬದುಕಿದೀವೋ ಅಂತ ಕಣ್ಣೀರ್ ಹಾಕಿ ಈ ಸಂಸಾರ ಬಂಧನವೇ ಬೇಡ ಅನ್ನೋ ಹಾಗ್ ಮಾಡ್ಲಿಲ್ಲ. ಇವಳು ಉಗ್ರಪ್ಪನ ಮಗಳು ದೀಪನೇ ಅಲ್ಲ.
ಏಯ್ ಏನೇ ದೀಪ, ನಿನ್ ಪಾಡ ನೀನು ಒಬ್ಳೇನೆ ಏನೇನು ಗೊಣಗ್ತಾ ಇದೆಯಲ್ಲೇ?
ಏನು ಇಲ್ಲ ಅಂದ್ರೆ ನಮ್ ತಂದೆ ಬಾಯಿ ಬಂದಾಗೆ ಉಗಿದು ಹೊರಗೆ ಹಾಕಿದ್ರು. ಆದ್ರೆ ನಿಮ್ ತಂದೆ ತಾಯಿ ನಾವ್ ಮಾಡಿರೋ ತಪ್ಪನ್ನ ಕ್ಷಮಿಸಿ ಒಳಗಡೆ ನಮ್ಗೆ ಆಶ್ರಯ ಕೊಟ್ಟು ಅಂತ ತಂದೆ ತಾಯಿನ ಪಡ್ಕೊಳ್ಳೋದಕ್ಕೆ, ಅಂತ ಅತ್ತೆ ಮಾವನ ನಾನ್ ಪಡ್ಕೊಳ್ಳೋದಕ್ಕೆ ನಾನ್ ಪುಣ್ಯ ಮಾಡಿದ್ದೆ ರೀ.
ಹೌದು
ಅಂತವ್ರನ್ನ ಏಳೇಳು ಜನ್ಮದಲ್ಲಿ ಕೊಡಪ್ಪ ಅಂತ ಬೇಡ್ಕೊಳ್ತಾ ಇದ್ದೆ.
ನಿಜಾನಾ
ನಿಜವಾಗ್ಲೂ ರೀ, ನಿಮ್ಮ ಆಣೆಗೂ.
ದೀಪ?
ಆ
ನಿನ್ನಂತ ಸುಂದರಿನ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದೆ ಕಣೆ. ನಿನ್ನ ಈ ಗುಣಕ್ಕೆ ಕಣೆ ನಾನು ಮಾರೋದದ್ದು.
ಹೌದೌದು.
ಜೀವನ ನಾಟಕ ರಂಗ, ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಜೀವನ ನಾಟಕ ರಂಗ, ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ.
ದೀಪಾ, ನೀನು ಒಳಗಡೆ ಹೋಗು. ನಾನು ನಿನ್ನೆಯಿಂದಲೂ ಕೆಲ್ಸಕ್ಕೆ ಹೋಗಿಲ್ಲ, ಆಫೀಸ್ಗೆ ರಜೆ ಹೇಳಬೇಕು. ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದು, ಅವನಿಗೆ ತಿಳಿಸ್ಬಿಟ್ಟು ಬರ್ತೀನಿ. ಅವನ ಫೋನ್ ಕೂಡ ಕನೆಕ್ಟ್ ಆಗ್ತಾ ಇಲ್ಲ.
ಈಗ್ಲೇ ಹೋಗ್ಬೇಕಾ? ನಾಳೆ ಹೋದ್ರೆ ಆಗಲ್ವಾ?
ಇಲ್ಲ ಕಣೆ, ಕೆಲಸ ಅಂತಂದ್ರೆ ಗೊತ್ತಲ್ವಾ, ಹೋಗ್ಬಿಟ್ಟು ಅವನಿಗೆ ವಿಚಾರನ ತಿಳಿಸ್ಬರ್ತೀನಿ.
ಪ್ಲೀಸ್ ರೀ,
ಏನಮ್ಮ?
ಹೋಗ್ಬೇಡಿ ಅಂದ್ರೆ.
ಇಲ್ಲ ಕಣ್ದೀಪ, ಕೆಲಸನೇ ದೇವರಲ್ವಾ, ಹಿರಿ ಕೇಳಿಲ್ವಾ? ಆಯ್ತು.